Super super cooking house super ಅಂತಿದ್ದಾರೆ. Thank you so much friends. ಸೈಡಲ್ಲಿರೋ friends ಕೂಡ ಮೆಸೇಜ್ ಮಾಡಿ. ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್, ಮಾತಾಡಿ. ಹೈಡಲ್ಲಿರೋರು ಕೂಡ ಮೆಸೇಜ್ ಮಾಡಿ ಪ್ಲೀಸ್. ಜಗದಶ್ವಿನ್ ತಿನ್ನಾರ ಸಿಸ್ ಅಂತಿದ್ದಾರೆ ಜಗದಶ್ವಿನ್. ನನಗೆ ಅಷ್ಟೊಂದು ಲ್ಯಾಂಗ್ವೇಜ್, ಬೇರೆ ಲ್ಯಾಂಗ್ವೇಜ್ ಬರಲ್ಲ. ಹಾಯ್ ಸಿಸ್ ಅಂತಿದ್ದಾರೆ, ಸೂಪರ್ ಲೈವ್ ಅಂತಿದ್ದಾರೆ. Thank you so much. Hi sis Jagadish ಅವ್ರು, ಜಗದಶ್ವಿನ್ ಅವರು hi hi, good afternoon. Cooking house super live ಅಂತಿದ್ದಾರೆ ಜಗದಶ್ವಿನ್. ಟಿಫಿನ್ ಆಯಿತಾ ಅಂತನಾ? ಟಿಫಿನ್ ನಂದಾಯಿತು, ನಿಮ್ದಾಯ್ತಾ? ಹಾಯ್ ಫ್ರೆಂಡ್ಸ್, ಬಂದವರೆಲ್ಲ ನೆನ್ಪಿಟ್ಕೊಂಡು ಒಂದು ಲೈಕ್ ಕೊಡಿ. ಹಾಯ್ ಜೀವ, ಲೈಕ್ ಕೊಡಿ ಒಂದು. ಲೈಕ್ ಕೊಟ್ರಾ ನೀವು ಬಂದಾಗ? ಮೇಲೆ 3 ಡಾಟ್ ಇದೆ ನೋಡಿ, ಡಾಟ್ ಟಚ್ ಮಾಡಿ ಲೈಕ್ ಕೊಡಿಲ್ಲ, ಡಬಲ್ ಟ್ಯಾಪ್ ಮಾಡಿ ನೋಡಿ. Hi Divine Diaries bro, gift and return please ಅಂತಿದ್ದಾರೆ. ಡಿವೈನ್ ಡೈರೀಸ್ ಅವ್ರಿಗೆ ಜಗದಶ್ವಿನ್ ಅವರು ಗಿಫ್ಟ್ ಮಾಡಿದ್ದಾರೆ, ರಿಟರ್ನ್ ಮಾಡಿ please. Bhagya cooking and blogs world, hi Anitha sis, hi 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 Bhagya ಅವರೇ, ರಾತ್ರಿ ಸಿಕ್ಕಿದ್ರಿ. ಗುಡ್ ಆಫ್ಟರ್ನೂನ್, ಟಿಫನ್ ಆಯಿತಾ? ಬ್ಲೂ ಕೊಡ್ತೀನಿ ರೀ. ಭಾಗ್ಯ ಸಿಸ್ಟರ್ ಬ್ಲೂ ಕೊಟ್ಟಿದ್ದೀನಿ. ಬೇರೆ ಫ್ರೆಂಡ್ಸ್ ಇದ್ದಾರೆ ಕನೆಕ್ಟ್ ಆಗಿ, ಜೀವ ಇದ್ದಾರೆ, ಡಿವೈನ್ ಡೈರೀಸ್ ಇದ್ದಾರೆ ನೋಡಿ, ಜಗದಶ್ವಿನ್ ಇದ್ದಾರೆ, ಅವರಿಗೆಲ್ಲ ಕನೆಕ್ಟ್ ಆಗಿ. ಟಿಫನ್ ಆಯಿತು ನಂದು ಕೂಡ, ನಿಮ್ಮದು ಆಯಿತಾ? ನೋಡಿ ಬೇರೆ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಜಾಯಿನ್ ಆಗಿ ಕನೆಕ್ಟ್ ಆಗಿ.
Thank you so much friend, Bhagya friend, thank you so much. ನೋಡಿ, ಜೀವ ಇದ್ದಾರೆ, ಇವರಿಗೆಲ್ಲ ಕನೆಕ್ಟ್ ಆಗಿ. ಜಗದ್ ಅಶ್ವಿನ್ ಇದ್ದಾರೆ. ಜಗ ಸಿಸ್ ಡನ್, ರಿಟರ್ನ್ ಪ್ಲೀಸ್ ಅಂತಿದ್ದಾರೆ. ಜಗ ಸಿಸ್ಗೆ ಗಿಫ್ಟ್ ಮಾಡಿದ್ದಾರೆ ಜೀವ, ಜೀವಾಗೆ ರಿಟರ್ನ್ ಮಾಡಿ. ಕುಕ್ಕಿಂಗ್ ಹೌಸ್ ಸೂಪರ್ ಅಂತಿದ್ದಾರೆ ಭಾಗ್ಯ ಕುಕ್ಕಿಂಗ್. ಜೀವ ಯಾರು? ಜೀವ ಅವರು ಬೇರೆ ತಮಿಳು ಚಾನಲ್ ಅಂದ್ಕೊಳ್ತೀನಿ. ಇವತ್ತು ಬಂದಿದ್ದಾರೆ, ನ್ಯೂ ಫ್ರೆಂಡ್ ಅವರು ಜೀವ. ಜೀವಾಗೂ ಗಿಫ್ಟ್ ಮಾಡಿ, ಜೀವನೂ ರಿಟರ್ನ್ ಮಾಡ್ತಾರೆ. ಜೀವ ಬಂದ ತಕ್ಷಣ ಎಲ್ರಿಗೂ ಬೇಗ ಬೇಗ ಕನೆಕ್ಟ್ ಆಗ್ತಿದ್ದಾರೆ ಕ್ವಿಕ್ಕಾಗಿ. ಜೀವಾಗೂ ರಿಟರ್ನ್ ಮಾಡಿ. ಜಗದಶ್ವಿನ್, hi Bhagya sis, gift done, return please ಅಂತಿದ್ದಾರೆ. ಭಾಗ್ಯ ಅವರೇ ನೋಡಿ, ಜಗ ಅವರು ನಿಮಗೆ ಗಿಫ್ಟ್ ಮಾಡಿದ್ದಾರೆ, ರಿಟರ್ನ್ ಮಾಡಿ. ಜಗ ಸಿಸ್ ಡನ್, ರಿಟರ್ನ್ ಪ್ಲೀಸ್ ಅಂತಿದ್ದಾರೆ. ಜಗ ಅವ್ರಿಗೆ ಜೀವನೂ ಗಿಫ್ಟ್ ಮಾಡಿದ್ದಾರೆ, ಜೀವಾಗೆ ರಿಟರ್ನ್ ಮಾಡಿ. ಸೂಪರ್ ಲೈವ್ ಸಿಸ್ಟರ್ ಅಂತಿದ್ದಾರೆ. Thank you so much Manvi. Jagadashwin ಅವ್ರಿಗೆ ಹಾಯ್ ಅಂತಿದ್ದಾರೆ ಭಾಗ್ಯ ಅವರು. ಮನ್ವಿ super super, thank you, thank you so much, thank you, thank you. ಯಾರೆಲ್ಲ ಗಿಫ್ಟ್ ಮಾಡಿದ್ದಾರೆ ಅವರಿಗೆಲ್ಲ ಅವಾಗವಾಗಲೇ ರಿಟರ್ನ್ ಮಾಡಿ. ಯಾರಿಗೂ ಟೆನ್ಷನ್ ಬೇಡ, ಮತ್ತೆ ಮರ್ತೋಗೋದು ಬೇಡ. ಪ್ಲೀಸ್ ಅವಾಗವಾಗಲೇ ರಿಟರ್ನ್ ಮಾಡಿ. ಆದಷ್ಟು ಶಾರ್ಟ್ಸಿಗೆ ಕಮೆಂಟ್ ಹಾಕಿ ಬನ್ನಿ ಫ್ರೆಂಡ್ಸ್, ಎಲ್ರಿಗೂ ಕ್ಲಾರಿಟಿ ಸಿಗಲಿ. ಕಾಮೆಂಟ್ಸ್ ಮಾಡಿ ಬಂದು ನೀವು ಗಿಫ್ಟಿನ ಇಲ್ಲಿ ಅಪ್ರೂವ್ ಮಾಡಿ, ಅವಾಗ ಎಲ್ಲರೂ ರಿಟರ್ನ್ ಮಾಡ್ತಾರೆ, ಯಾರಿಗೂ ಕನ್ಫ್ಯೂಷನ್ ಆಗಲ್ಲ. ಜೀವ ಬ್ರೋ ರಿಟರ್ನ್ ಡನ್. ಜೀವ, ಜಗದಶ್ವಿನ್ ಗಿಫ್ಟು ರಿಟರ್ನ್ ಮಾಡಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಮಾನ್ವಿ ಸೂಪರ್ ಸೂಪರ್ ಅಂತಿದ್ದಾಳೆ. ಹಾಯ್ ಭಾಗ್ಯ ಸಿಸ್ ಅಂತಿದ್ದಾರೆ ಜಗದಶ್ವಿನ್ ಅವರು. ಜೀವ thank you ಜಗ ಸಿಸ್ ಅಂತಿದ್ದಾರೆ. ಜೀವಾಗೆ ಗಿಫ್ಟು ತಲುಪಿದೆ. Had your lunch ಜಗದಶ್ವಿನ್ನು? <laughs> Live ಮುಗಿದ ಮೇಲೆ ಮಾಡ್ತೀವಿ. ನಿಮ್ಮದು ಆಯಿತಾ?